ನೇರವಾಗಿ ಒಳಗಡೆ ನುಗ್ಗಿ ಅಲ್ಲಾ ಅಕ್ಬರ್ ಅಂತ ಹೇಳಿ ದೇವ್ರನ್ನ ಒಂದು ಅಲ್ಲಾಡ್ಸೋದಿರ್ಬೋದು ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿ ಅಪ್ಪವಿತ್ರ ಮಾಡಿ ದೇವಸ್ಥಾನನ ಹೊಡೆದಾಕ್ತಿನಿ ಅಂತೇಳಿ ಹೇಳಿದಾನೆ ಅದಕ್ಕಾಗಿ ಊರ ಜನರೆಲ್ಲ ಸೇರಿ ಅವ್ರನ್ನ ಕಟ್ಟಾಕಿದ್ದಾರೆ ಕೇಳಿ ನೀವೇ ವ್ಯಕ್ತಿ ಏನ್ ಹೇಳ್ತಾನೆ ಅಂತ ಮೊದಲಿಗೆ ಸರ್ ಅವರು ಬಾಂಗ್ಲಾದೇಶವರು ಅಂತ ತುಂಬಾ ಜನ ಹೇಳ್ತಿದ್ದಾರೆ ಎಲ್ಲಿಂದ ಬರ್ತಿರ್ಬೋದು ಇವರೆಲ್ಲ ಇವ್ರಿಗೆಲ್ಲ ಯಾರು ಇಟ್ಕೊಡ್ತಿರ್ಬೋದು ಅದು ಇದುವರೆಗೂ ನಮ್ಗೆ ಅದೇ ದೊಡ್ಡ ಕಾಡ್ತಾ ಇರೋ ಪ್ರಶ್ನೆ ಯಾಕಂದರೆ ಬ ಅಕ್ರಮವಾಗಿ ಬಾಂಗ್ಲಾದೇಶರು ಯಾವ ರೀತಿ ಬರ್ತಾ ಇದಾರೆ ಅಂತ ಇದೇ ಒಂದು ಸನ್ನಿವೇಶದಲ್ಲಿ ನಾವು ನೋಡ್ಬೋದು ಯಾಕಂದರೆ ಇವ್ರು ಬಂದಂಗಿಂತ ನಮ್ಮಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆಗಳಾಗ್ತಾ ಇದ್ದಾವೆ ನೀವು ನೋಡ್ತಾ ಇರ್ಬೋದು ಅಕ್ರಮವಾಗಿ ರಾತ್ರಿ ಹೊತ್ತು ಅವರು ಬೇಕಾಗಿರೋಂಥ ಕಲ್ತಾಣ ಇರ್ಬೋದು ರಾಬರಿ ಇರ್ಬೋದು ಅಂಥ ಘಟನೆಗಳು ತುಂಬ ನಡೀತಾ ಇದ್ದಾವೆ ಅದನ್ನು ನಾವು ಕೇಂದ್ರ ಸರ್ಕಾರ ಅದನ್ನು ಕಟ್ಟುನಿಟ್ಟಾಗಿ ಇದು ಮಾಡ್ತಾ ಇದ್ರು ರಾಜ್ಯ ಸರ್ಕಾರ ಯಾವುದೇ ರೀತಿ ಅದು ಕ್ರಮ ಕೈಗೊಳ್ತಾ ಇಲ್ಲ ದೇವಸ್ಥಾನಿ ಮಾಡಿದಾನೆ ಸರ್ ಯಾವ ರೀತಿ ಕಲ್ಲೋದಿದ್ದಾನೆ ಚಪ್ಪಲಿ ಹಾಕೊಂಡು ದೇವಸ್ಥಾನ ಒಳಗಡೆ ಹೋಗಿದ್ದಾನೆ ದೇವಸ್ಥಾನ ಒಳಗಡೆ ಹೋಗಿ ದೇವ್ರನ್ನ ಚಪ್ಪಲಿಯಲ್ಲೇ ಅಲ್ಲಾಡಿಸಿ ಚಪ್ಪಲಿ ಕಾಲಲ್ಲೇ ಒಳಗಡೆ ಹೋಗಿ ಅಲ್ಲಾಡಿಸಿ ಅದೇ ಅದೇ ರೀತಿಯಾಗಿ ಚಪ್ಪಲಿ ಎತ್ಕೊಂಡಿದ್ದಾನೆ ಓಕೆ ಮತ್ತೆ ಕಲ್ಲು ಹೊಡೆದಿದ್ದಾರೆ ಅಂತ ಹೇಳಿ ಅಲ್ಲಿ ಹೊರಗಡೆ ಇರೋಂತ ಒಂದು ಗೋಪುರಕ್ಕೆ ರೋಡಲ್ಲಿ ನಿಂತ್ಕೊಂಡು ಎಲ್ಲ ಸಾರ್ವಜನಿಕರು ನೋಡೋ ಹಾಗೆ ಕಲ್ಲೆತ್ಕೊಂಡು ಗೋಪುರ ಕಲ್ಲೊಳ್ ಯಾರು ಇದಕ್ಕೆ ಮಾತಾಡ್ಸೋ ನೋಡಿ ಇವತ್ತಿನ ದಿನ ನಮ್ದು ದೇವ್ರ ಬಿಸಿನಿ ಅನ್ನೋ ಊರಲ್ಲಿ ಇದು ದೇವರಂತ ಒಂದು ಊರು ಅಂತ ಊರಲ್ಲೇ ಇಂತ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ರೀತಿ ಒಂದು ಘಟನೆ ಮಾಡಿರೋದು ಇದಕ್ಕೂ ನಿಜಕ್ಕೂ ಇದ್ ಊರಲ್ಲಿ ಆಗ್ತಾ ಇರೋಂಥದ್ದು ದಯವಿಟ್ಟು ನಾನು ಕೇಂದ್ರ ಸರ್ಕಾರ ಆಗಾಗ್ಲೇ ಎನ್ ಐ ತನಿಖೆಗೆ ಆಗ್ರಹಿಸಬೇಕು ಮತ್ತು ರಾಜ್ಯ ಸರ್ಕಾರ ಇದನ್ನು ಕಟ್ಟಿನಿಟ್ಟು ಕ್ರಮ ಕೈಗೊಳ್ಳಬೇಕು ಯಾಕಂದರೆ ಇಲ್ಲಿ ನಮ್ಮಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆ ಆಗ್ಲಾಗ್ತದೆ ಯಾವುದೋ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ಥರ ನಮ್ಮ ದೇಶದ ಮೇಲೆ ಆಕ್ರ ಈ ಥರ ಮಾಡೋದು ತುಂಬ ಅಂದರೆ ತುಂಬ ಆದಂಥ ಗ್ರೋರವಾದ ಘಟನೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ದಯವಿಟ್ಟು ಮುಂದಿನ ದಿನಗಳಾದರೂ ಈ ಥರ ಒಂದು ವಿಚಾರನ ಸೂಕ್ತವಾಗಿ ಗಮನದಲ್ಲಿ ಇಟ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ಕೊಂಡು